ನನ್ನ ಕೈಲಾಸಕ್ಕೆ ನಾನು ಮರಳಲು ಕಾತರಳಾಗಿದ್ದೇನೆ.
ಮಾತೆ, ನಿಮ್ಮ ವಾಸಸ್ಥಳ ಕೈಲಾಸನೇ. ಅಲ್ಲಿಗೆ ಹೋಗ್ಬೇಡಿ ಅಂತ ಹೇಳೋದಕ್ಕೆ ನಮ್ಗೆ ಯಾವ ಹಕ್ಕು ಇಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ಹೊರಡೋದು ಅಂದ್ರೆ ಅದನ್ನು ಒಪ್ಕೊಳ್ಳೋದು ಕಷ್ಟ ಆಗ್ತಿದೆ.
ಮಾತೆ, ನೀವು ಆದಿಶಕ್ತಿ ಆದ್ರೂನು ನಮ್ಗೆ ಅಂಬಾನೆ. ಮದ್ವೆ ಆದ್ಮೇಲೆ ಇಲ್ಲೇ ನಮ್ಮೂರಲ್ಲೇ ನಮ್ ಕಣ್ಮುಂದೆನೆ ಇರ್ತೀರಾ ಅಂತ ಆಸೆ ಇಟ್ಕೊಂಡಿದ್ವಿ. ನೀವು ಜಗನ್ಮಾತೆ ಅಂತ ಗೊತ್ತಾಗಿ ಆ ಭಾವನೆನ ಅನುಭವಿಸೋಕೆ ನಮಗ್ ಸಮಯನೇ ಸಿಗ್ತಿಲ್ಲ. ನಿಮ್ಗೆ ಎಲ್ಲ ನೆನ್ಪಾದ್ ಕೂಡ್ಲೆ ಹೊರಟ್ ನಿಂತಿದ್ದೀರಲ್ಲ ತಾಯಿ, ನಿಮ್ಮ ಸಾನ್ನಿಧ್ಯ ನಮ್ಗಿನ್ನೂ ಬೇಕು ತಾಯಿ. ಸಾಕ್ಷಾತ್ ಪಾರ್ವತಿ ಪರಮೇಶ್ವರನೇ ನಮ್ ಕಣ್ಮುಂದೆ ಇದ್ದಾರೆ. ಯಾರಿಗೂ ಸಿಗದೆ ಇರೋ ಭಾಗ್ಯ ನಮಗ್ ಸಿಕ್ಕಿದೆ. ಅದನ್ನ ಅನುಭವಿಸೋ ಅದೃಷ್ಟನೂ ನಮಗ್ ಕೊಡು ತಾಯಿ.
ನಿಮ್ಮೆಲ್ಲರ ಕೋರಿಕೆಗೂ ಅರ್ಥವಿದೆ. ನನಗೆ ಇಷ್ಟು ದಿನ ಆಶ್ರಯ ನೀಡಿದ ಹಳ್ಳಿ ಇದು. ನನಗೆ ಪ್ರೀತಿ ತೋರಿದ ಜನರು ನೀವು. ಆದ್ದರಿಂದ
ಮುಂಬಾದೇವಿಯಾಗಿ ನಾನಿಲ್ಲಿ ನೆಲೆಸುತ್ತಿದ್ದೇನೆ.
ಮುಂಬಾಸುರನ ಸಾವಿನ ಸಂಕೇತವಾಗಿ ಇನ್ನು ಮುಂದೆ ಈ ಊರು ಮುಂಬಾಯಿ ಎಂದು ಪ್ರಸಿದ್ಧವಾಗಲಿದೆ. ನಿಮಗೇನೇ ಕಷ್ಟ ಬಂದರೂ, ಸಮಸ್ಯೆ ಬಂದರೂ ನನ್ನನ್ನು ಸ್ಮರಿಸಿ. ನಾನು ಶಕ್ತಿ ರೂಪಿಣಿಯಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸುತ್ತೇನೆ.
ಮಹಾದೇವಿ ಆದಿಶಕ್ತಿಗೆ, ಪ್ರಭು ಪರಮೇಶ್ವರನಿಗೆ, ಮಹಾದೇವಿ ಆದಿಶಕ್ತಿಗೆ, ಪ್ರಭು ಪರಮೇಶ್ವರನಿಗೆ, ಮಹಾದೇವಿ ಆದಿಶಕ್ತಿಗೆ, ಪ್ರಭು ಪರಮೇಶ್ವರನಿಗೆ.
ಶಂಕರಿ ಶಾರ್ವರಿ ಗೌರಿ ಸುಂದರಿ ಧಾರಿಣಿ ತಾರಿಣಿ ರುದ್ರಾಣಿ ಗುಣವತಿ ಧೀಮತಿ ಮಾತೆ ಪಾರ್ವತಿ ವಾರಿಣಿ ಪೂರಣಿ ಶರ್ವಾಣಿ ಅಮ್ಮ ನಿನ್ನ ಸ್ತುತಿಸುತ್ತ ಹಾಡಿ ಕುಣಿಯಲು ದುಮ್ಮಾನ ಕಳೆಯುವೆ ಒಮ್ಮೆ ಶರಣೆಂದಾಗ ಬಳಿ ಬಂದು ವಾತ್ಸಲ್ಯ ಸುದೆ ಸುರಿಸುವೆ. ಶ್ರೀದೇವಿ ಮಹಾತ್ಮೆ.
ದೇವಿ ಮಹಾತ್ಮೆ.